ನಮತಾಂ ಕಾಮಧೇನವೇ. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ಜೀಯ ನೀನಲ್ಲದೆ ಇನ್ನಾರು ಕಾಯುವರೋ, ಜೀಯ ನೀನಲ್ಲದೆ ಇನ್ನಾರು ಕಾಯುವರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ತಬಲಾ ದಂಡನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ತಬಲಾ ದಂಡನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ಬಾಲಿಕ ರಾಜನಾಗಿ ಮೆರೆವಂತ ಪ್ರಭುವೇ ಬಾರೋ, ಬಾಲಿಕ ರಾಜನಾಗಿ ಮೆರೆವಂತ ಪ್ರಭುವೇ ಬಾರೋ, ರಾಯ ಬಾರೋ.
ಮೇಡಮ್ ಮೇಡಮ್ ಅಲ್ಲಿ ಸ್ವಾಮಿ ಸ್ವಾಮೀಜಿ ಸ್ವಾಮೀಜಿ ಅದು ಕೊಡ್ರಿ ಮೇಡಮ್, ತಟ್ಟೆ ಕೊಡ್ರಿ.
ಗೊತ್ತಿಲ್ಲ. ಏನು? ಹಾಂ, ನಮ್ಮ ಫ್ರೆಂಡ್ ಅವ್ರು ತಂದಿದ್ದು. ಸ್ವಲ್ಪ ಸೈಡ್.
ಮಾಡ್ತಾ ಇದ್ದೀನಿ.
ಚೆನ್ನಾಗಿದ್ದೀರಾ ಎಲ್ಲರೂ? ಅಯ್ಯೋ ಅಯ್ಯೋ ತಾಯಿ ಶ್ರೀಹರಿ ಶ್ರೀ ಪಾಪ ಕಾಯಿಸ್ಬಿಟ್ನಲ್ಲ ನಿಮ್ಮನ್ನ. ಕಾಯಿಸ್ಬಿಟ್ಟು ಅಯ್ಯೋ, ಸಂಗೀತ ನಮ್ಮ ಸಂಗೀತ ತಾಯಿ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಚೆನ್ನಾಗಿದ್ದೀರಾ.
ಅಲ್ಲಿದೆ.
ಈ ಕಡೆ ಬರಲಿ. ಪಾಪ ಬೆಳಗ್ಗೆಯಿಂದ ಕಾಯಿಸಿ ತುಂಬಾ ಕಾದಿದ್ರೇನಮ್ಮ? ಎಲ್ಲಿಂದ ಬಂದಿದ್ರಮ್ಮ ಎಲ್ಲರೂ? ಅಯ್ಯೋ ಪಾಪ.
ಅಲ್ಲೇ ಇಟ್ಟಿದ್ದು ನೋಡಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಮ್ಮ?
ಮುಂದೆ ಬನ್ನಿ ಒಂಚೂರು, ಬಹಳ ದೂರ.
ಒಂದೊಂದು ಒಂದೊಂದು ಏನಾಗಲ್ಲ.
ಅರೇ ಇರ್ಲಿ ಇರ್ಲಿ ಇರ್ಲಿ, ಅನ್ಕೊಂಡಿರ್ತದ.
ಈ ಕಡೆ ಹಿಂಗೆ ಇಲ್ಲ. ಹಿಂಗಿಡು ಅಲ್ಲಿ.
ಸ್ವಾಮಿ ಚೆನ್ನಾಗಿದ್ದೀರಾ ನೀವು? ಅಯ್ಯೋ, ಎಷ್ಟು ತುಂಬಾ ಖುಷಿ ಆಯ್ತು.
ಹಿಂಗಿಂದ ಈ ಕಡೆ ಆ ಕಡೆ ಲಾಸ್ಟ್ ಆ ಕಡೆ.
ನೀವು ಬೆಂಗಳೂರಲ್ಲಮ್ಮ? ಯಾದಗಿರಿ ಅಲ್ಲ ಮ- ನಿಮ್ಮ ಗಂಡು ಮಗು ಆಯ್ತು ಪಾಪು, ನೀವೆಲ್ಲ
ನೋಡು, ಎಲ್ಲ ಗುರುಜಿ ಪರಿಚಯ ಇರ್ತದ, ಮಾತಾಡಲ್ಲ.
ಅಲ್ಲಮ್ಮ.
ಬರ್ರಿ ಅಮ್ಮಿ, ಬರ್ರಿ. ತಗೋ, ಅಕ್ಕ, ಬಾ. ಅಣ್ಣ, ಬರ್ರಿ. ನೀವು ನಾಲ್ಕು ಮಂದಿ ಹಿಡೀರಿ.
ಇರ್ಲಿ ಇರ್ಲಿ.
ನೀರ್ ಆ ಕಡೆ ಒಂದ್ ಕಡೆ ಚೆಲ್ಲಿ ಬಿಡು.
ಈ ಕಡೆ ಎಡಗಡೆ ಬರ್ರಿ.
ಈ ಕಡೆ ಈ ಕಡೆ ಎಡಗಡೆ.
ಹೋಗೋಣ, ಹೊರಗಡೆ ಹೋಗೋಣ. ಚೆನ್ನಾಗಿದ್ದೀರಾ ನೀವು?
ಕಾಯಿ ಕಾಯಿ ಕೊಟ್ಟೆ ಕೊಟ್ಟೆ ಗುರಿ ಗುರಿ ಕೊಟ್ಟೆ.
ಕಾಯಿ ಒಂದೇ ಹೊಟ್ಟೆ ಕೊಡಿರಿ.
ಕೊಡು ಕೊಡು.
ಕಾಯಿ ಕಾಯಿ ಹೊಡಿಬಾರ್ದು.
ನೋಡಿಲ್ಲ.
ಅಲ್ಲ,
ಕೊಡಿ.
ಒಂದೇ ಹೊಟ್ಟೆ ಹಾ, ಸ್ವಲ್ಪ ಸೈಡ್ ಸರಿ ಇದೆ.
ಕೊಡಿ ಕೊಡಿ.
ದೂರ ಸರಿ ಎಲ್ಲರೂ.
ಹಾಂ, ಕರೆಕ್ಟ್ ಸರಿ, ಕರೆಕ್ಟ್ ಸರಿ, ಒಳಗೆ ಬರ್ರಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರಾಯ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ
ಅಲ್ಲಿ ಅಲ್ಲಿ ಹೋಗ್ರಿ.
ನೀವು ಒಳಗೆ ಹೋಗಮ್ಮ. ನೀವು ನೀವು ಹೋಗ್ರಿ.
ಹಚ್ಚಿ ಅದ
ಒಂದು ತಗೊಬಿಡಿ. ಒಂದು ತಗೊಂಡಿದ್ದು ಕೊಡಿ.
ಅಕ್ಕ ಅಕ್ಕ, ಯಾರು ಫೋನ್ ರಿಸೀವ್ ಮಾಡ್ರಿ, ಅಡ್ರೆಸ್ಸಿಗೆ ಮಾಡಕತ್ತಾರ.
ಅಲ್ಲಿ ಯಾರು ಇಲ್ಲ, ರಿಸೀವ್ ಮಾಡಲ್ಲ.
ಇಲ್ಲ ಮೇಡಮ್, ಅವರ ಗುರುಗಳ ಮೇಡಮ್. ಇಲ್ಲ. ಹೂವು ಎತ್ಕೊರಿ ಬೆತ್ತಕ್ಕೆ.
ರವಿ, ಹೋಲ್ಡ್ ಮಾಡ್ರಿ ರವಿ.
ಹಾಂ, ಸರಿ. ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯ ಬಾರೋ ರಾಘವೇಂದ್ರ
ರಾಘವೇಂದ್ರ ಬಾರೋ,
ರಾಯ ಬಾರೋ ರಾಘವೇಂದ್ರ
ರಾಘವೇಂದ್ರ ಬಾರೋ,
ಜಿಯ ನೀನಲ್ಲದೆ ಇನ್ನಾರು ಕಾಯ್ವರೋ, ಜಿಯ ನೀನಲ್ಲದೆ ಇನ್ನಾರು ಕಾಯ್ವರೋ, ರಾಯ ಬಾರೋ ರಾಘವೇಂದ್ರ
ಬಾರೋ.
ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ತಬಲಾ ದಂಡನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ತಬಲಾ ದಂಡನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ಬಾಲಿಕ ರಾಜನಾಗಿ ಮೆರೆವಂತ ಪ್ರಭುವೇ ಬಾರೋ, ಬಾಲಿಕ ರಾಜನಾಗಿ ಮೆರೆವಂತ ಪ್ರಭುವೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ತುಂಗಾವಾಸ ಮುನಿ ಪುಂಗ ನೀ ಭಕ್ತ, ತುಂಗಾವಾಸ ಮುನಿ ಪುಂಗ ನೀ ಭಕ್ತ, ಜಂಗುಳಿ ಪಾಲಿಸಲು ಮೆರೆವಂತ ಪ್ರಭುವೇ ಬಾರೋ, ಜಂಗುಳಿ ಪಾಲಿಸಲು ಮೆರೆವಂತ ಪ್ರಭುವೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಶ್ರೀ ಕರುಣಾ ಸಿಂಧು ಬಾರೋ ಸಾಕಬೇಕಯ್ಯ ಬಂದು, ಶ್ರೀ ಕರುಣಾ ಸಿಂಧು ಬಾರೋ ಸಾಕಬೇಕಯ್ಯ ಬಂದು, ಶ್ರೀಕರ ಶ್ರೀ ವಿಠಲನ್ನ ತೋರು ಬಾರೋ, ಶ್ರೀಕರ ಶ್ರೀ ವಿಠಲ ನನ್ನ ತೋರು ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಜಿಯ ನೀನಲ್ಲದೆ ಇನ್ನಾರು ಕಾಯ್ವರೋ, ಜಿಯ ನೀನಲ್ಲದೆ ಇನ್ನಾರು ಕಾಯ್ವರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭೋ, ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭೋ, ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭೋ, ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಮಾಂ ರಕ್ಷಭೋ. ಅಜ್ಞಾನನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಮಾಂ ರಕ್ಷಭೋ.
ಇಷ್ಟಪ್ರದಾನೇನ ಕಷ್ಟಪ್ರಹಾರೇಣ ಶಿಷ್ಟಸ್ತುತೋ ಸಾಂಭೋಜಭೋ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ ಶ್ರೀ ರಾಘವೇಂದ್ರಾರ್ಯ ಮಾಂ ರಕ್ಷ ಭೋ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ಕಿ, ಶ್ರೀರಾಮಚಂದ್ರ ಪ್ರಭು ಕಿ. ಮೂಲ ರಾಮೋ ಮೂಲೋ ರಾಮೋ ವಿಜಯತೆ, ಗುರುರಾಜೋ ವಿಜಯತೆ.
ಕಡೆ ಹೋಗು.
ಬೆಳಗ್ಗೆ ಬರ್ತಾರೆ.
ಬೆಳಿಗ್ಗೆ ಬರ್ತಾರೆ. ನೀವು ಒಬ್ಬರೇ ಬಂದ್ರ?
ಫಂಕ್ಷನ್ ಇತ್ತು, ಎಲ್ಲ ಫ್ಯಾಮಿಲಿ ಬಂದಿದ್ವಿ.
ಹಾ ಹಾ ಹೌದಾ?
ರಿಟರ್ನ್ ಯಾದಗಿರಿ. ಅಲ್ಲೇ ಆರ್ಟ್ ಮಾಡ್ತೀವಿ ಮನೆ.
ಹಾ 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 ಆಯ್ತು. ಅಬ್ಬಾ ಅಬ್ಬಾ, ಏನಮ್ಮ I S, ಅಯ್ಯೋ ಡಬಲ್ ಪೇಮೆಂಟು.
ಕೊಟ್ಬಿಡ್ರಿ ಮೇಡಮ್, ಒಳಗೆ ಇಟ್ಬಿಟ್ಟು ಮಾತಾಡ್ತೀನಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ರಾಜು, ಇಲ್ಲೇ ಅಣ್ಣನ ಜೊತೆ ಬರ್ರಿ ಸ್ವಲ್ಪ.
ಯಾರು
ಬ್ಯಾಗ್ ಅದ ನೋಡು, ಗುರುಜಿ ಬ್ಯಾಗ್ ತಗೊಂಡು.
ಚೆನ್ನಾಗಿದ್ದೇನಮ್ಮ? ನೋಡಿ, ಇವ್ರ ಮಗಳು ಡಬಲ್ ಪೇಮೆಂಟ್ ಆಗತ್ತೆ ಅಂದ್ರೆ ಡಬಲ್ ಪೇಮೆಂಟ್ ಆಯ್ತು. ಆಮೇಲೆ ಇವ್ರ ಡಾಕ್ಟರ್ ಆಗ್ತಾನೆ ಅಂದ್ರೆ ಡಾಕ್ಟರ್ ಆದ ಮಗ, ಇನ್ನೊಬ್ಬ ಮಗ ಇಂಜಿನಿಯರಿಂಗ್ ಆಗ್ತಾನೆ, ಇಂಜಿನಿಯರಿಂಗ್ ಆದ್ರು. ಇವತ್ತು ನಾನು ಎಷ್ಟು ಬೈಕೊಂಡಿದ್ದೆ ನಿಜ ಹೇಳ್ಬೇಕು, ಫೋನ್ ಎತ್ತಿಲ್ಲ ನಾನು. ನೋಡಿ, ಹಿಂಗೆ ಸಂಚಾರದಲ್ಲಿ ಇದ್ದಾಗ ಹಿಂಗ್ ಜನಗಳು ಕೂತ್ಕೊಂಡಾಗ ಮಾತಾಡಕ್ಕಾಗಿಲ್ಲಮ್ಮ, ಹಂಗಾಗಿ ಕ್ಷಮೆ ಇಲ್ಲ ಅಮ್ಮ.
ಎಲ್ಲ ಗುರುಜಿ ಇವ್ರು ಹೇಳಿ ಪಾಪ ಇವ್ರು ಹಚ್ತಾ ಇದ್ರು, ನಾನು ಹೇಳ್ ಹೇಳ್ದೆ ಅಡ್ರೆಸ್ ಅದು ಎಲ್ಲ ಪಾಪ ಇವ್ರಿಗೆ ಅನು ಅವ್ರ ಅಣ್ಣ ಅವ್ರು ಮಾಡಿದ್ರು.
ಹೌದಾ? ಒಳ್ಳೇದಾಗ್ಲಿ ಅಮ್ಮ. ಹಾ ಸರಿ, ಆಯ್ತು, ಒಳ್ಳೇದಾಗ್ಲಿ ಅಮ್ಮ. ಹಾ
ಗುರುಗಳೇ, ಊಟ ಗೀಟ ಬೇಡ ಅವ್ರಿಗೆ. ಬೇಡ, ಇಲ್ಲಿಗೆ ಮುಗೀತು ಅಂತ.
ಇಲ್ಲ, ಅವ್ರು ಬೆಂಗಳೂರಿಗೆ ಹೋಗಿ ಬರ್ತಾರೆ, ಬೆಂಗಳೂರಿಗೆ ಹೋಗಿ ಬರ್ತಾರೆ ಕೂಡ. ಏನಿದು ಆಯ್ತಮ್ಮ.
ಅಲ್ಲ, ಚಂದ ಮಾಡ.
ಎಲ್ಲ ಯಾಕೆ? ಅಷ್ಟೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಪರವಾಗಿಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆಯ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೇನ್ ಅಂದ್ಕೊಂಡಿದ್ರಲ್ಲ ಎಲ್ಲ ಯಶಸ್ವಿ ಆಗ್ಲಿ. ಈ ಕವಿತಾ ತಾಯಿ ಎಲ್ಲ ಇವ್ರಿಗೂ ಅದ್ಭುತವಾಗಿ ಪವಾಡ ಆಗಿದೆ. ಏನೇನು ಪವಾಡ ಆಗಿತ್ತಮ್ಮ? ರಿಜಿಸ್ಟ್ರೇಷನ್ ಇಪ್ಪತ್ತು ವರ್ಷದಿಂದ ಆಗಿದ್ದಿಲ್ಲ, ಆಗಾಗ್ದೆಲ್ಲ ಆಯ್ತು. ರಾಯರ್ನ ನಂಬಿ ಖಂಡಿತ ಎಲ್ಲ ಒಳ್ಳೇದಾಗುತ್ತೆ.
ಅದು ಬ್ಯಾಗ್ ಅದ್ರ ಮೇಲೆ ಆ ಟೇಬಲ್ ಮೇಲೆ.
ಆ ಟೇಬಲ್ ಮೇಲೆ ಇಡು. ಅಲ್ಲೇ ಇಡು, ಆ ಟೇಬಲ್ ಮೇಲೆ ಇಡು.
ಆಯ್ತು, ಬನ್ನಿ. ಏನಾಗಿದೆ? ಏನಾಗಿದೆ? ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಇವತ್ತು ನಿಜವಾಗ್ಲೂ ತುಂಬಾ ಅಷ್ಟು ಖುಷಿ ನನಗೆ ವಿಚಾರ. ನನ್ನ ತಾಯಿ ಸತ್ತು ಸ್ವರ್ಗದಲ್ಲಿದ್ದಾಳೆ. ನನ್ನ ತಾಯಿ ಇವತ್ತೆಲ್ಲರನ್ನೂ ನಿಮ್ಮ ಮಡಿಲಲ್ಲಿ ನೋಡ್ತಾ ಇದ್ದೀನಿ. ನನ್ನ ತಾಯಿ, ನಾನು ನನ್ನ ತಾಯಿ ತಾಯಿ ಅಂತ ಯಾಕೆ ಕರಿತಾ ಇದ್ದೀನಿ ಅಂದ್ರೆ, ಏನೋ ನಿಮ್ಮಲ್ಲೇ ಬರ್ಬೋದು, ನಿಮ್ಮಲ್ಲಿ ಬರ್ಬೋದು, ನಿಮ್ಮಲ್ಲಿ ಬರ್ಬೋದು, ನನ್ನ ತಾಯಿ ಎಲ್ಲೋ ಯಾವ್ದೋ ಒಂದು ರೂಪದಲ್ಲಿ ಬರ್ಬೋದು ಅನ್ನೋ ಒಂದು ಭಾವನೆಯಿಂದ ಇವತ್ತು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ.
ಬೇಡ ಸರ್, ಏ ಬೇಡ.
ಒಂದು ಮಾತು, ನಾನು ಈ ತರ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ.
ನನ್ನ ಜೊತೆ ಇಷ್ಟು ಎಲ್ಲಿಂದನೋ ಬರ್ತಾ ಇದ್ದೀರಾ, ಎಲ್ಲಿಂದನೋ ಬರ್ತಾ ಇದ್ದೀರಾ, ಇಷ್ಟು ಸಾಕು ತಾಯಿ. ಖಂಡಿತ ನೀವು ಮಾಡ್ರು ನಾವು ಮಾಡ್ರು, ನೀವೇನೇ ಪಾಪ ಆಗ್ಲಿ ಪಾಪ ಕರ್ಮಗಳಾಗ್ಲಿ ಅದನ್ನ ತಗೊಂಡು ಹೋಗೋ ಶಕ್ತಿ ನನ್ನಲ್ಲಿ ತುಂಬಲಿ ಅಂತ ಹೇಳಿ ಇವತ್ತು ರಾಮನ ತಗೊಂಡು ಅದನ್ನ ಇನ್ನೂ ಅನೌನ್ಸ್ ಮಾಡಿಲ್ಲ. ಮೂವತ್ತು ಕಿಲೋಮೀಟರ್ ನಾನು ಅದನ್ನ ಮೂವತ್ತು ಕೆಜಿ ಇರುತ್ತೆ ಟೋಟಲ್ ಆಗಿ. ನಿಮ್ಮೆಲ್ಲರಿಗೋಸ್ಕರ ಹೋಗ್ತಾ ಇದ್ದೀನಿ, ನಿಮ್ಮೆಲ್ಲರಿಗೋಸ್ಕರ. ಈ ತಾಯಿ ಮಗನ ಮದುವೆ ಆಗ್ಲಿ, ಈ ತಾಯಿ ಕೆಲಸ ಸಿಗ್ಲಿ, ಈ ಏನ್ ಅಂದ್ಕೊಂಡಿದ್ರೆ ಸಾಲ ಮುಕ್ತಿ ಆಗ್ಲಿ, ನೀವೇನ್ ಅಂದ್ಕೊಂಡಿದ್ರೆ ಎಲ್ಲ ಯಶಸ್ವಿ ಆಗ್ಲಿ ಅಂತೇಳಿ ಇದನ್ನು ದೊಡ್ಡ ತೀರ್ಮಾನ ತಗೊಂಡಿದ್ದೀನಿ. ಅತಿ ಶೀಘ್ರದಲ್ಲೇ ನಾನು ಅನೌನ್ಸ್ ಮಾಡ್ತೀನಿ, ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀನಿ. ಆಯ್ತಮ್ಮ? ರಾಯರಲ್ಲಿ ಒಂದು ಮಾತು ಕೇಳ್ತಾ ಇದ್ದೆ, ತಂದೆ ಎಲ್ಲಾರ್ಗೂ ಪವಾಡ ಮಾಡ್ತಾ ಇದೀಯಾ, ಎಲ್ಲಾರ್ಗೂ ಪವಾಡ ಮಾಡ್ತಾ ಇದೀಯಾ, ನನಗೆ ಯಾಕಪ್ಪ ಪವಾಡ ಮಾಡ್ತಾ ಇಲ್ಲ? ನಿನ್ ನಾನು ಎಲ್ಲರಿಗೂ ಪವಾಡ ಮಾಡಿದ್ರ, ಎಲ್ಲರಿಗೂ ಮಾಡಿದ್ರ ಅಂದಿದ್ದು ಇವತ್ತು ಎಂತಿಂತ ಕ್ಯಾನ್ಸರು, ಈ ಟಿ ಬಿ, ಮನೆ ಕೇಸು, ಮಕ್ಕಳು ಮದುವೆ ಎಲ್ಲ ಕೊಟ್ಟಿದ್ದೀರಾ. ಆದ್ರೆ ನನಗ ಒಂದೇ ಒಂದ್ಸಲ ನಾನು ನಿಮ್ಮ ಜ್ಞಾನದಲ್ಲಿ ಕುತ್ಕೊಂಡಾಗ ನನ್ನ ತಾಯಿ ಮಗನೇ ನಾನು ಚೆನ್ನಾಗಿದ್ದೀನಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡ ಅಂತ ಒಂದು ಮಾತು ನನ್ನ ತಾಯಿ ಹೇಳ್ಬಿಟ್ರೆ ಅವತ್ತು ಸಾಕು, ನನಗೆ ಜೀವನ ಹುಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ಹೇಳಿದೆ. ಆದ್ರೆ ಇವತ್ತು ಅನಿಸ್ತಾ ಇದೆ, ಇವತ್ತು ಸಾರ್ಥಕ ಆಯ್ತು ಅನಿಸ್ತಾ ಇದೆ ನನಗೆ. ಯಾಕೆ ಹೇಳಿ, ನಿಮ್ನೆಲ್ಲ ಕಣ್ಮುಂದ್ಗಡೆ ನೋಡ್ತಾ ಇದೀನಿಲ್ಲ, ನನ್ನ ತಾಯಿನೂ ನಿಮ್ಮಲ್ಲಿ ಬಂದಿದ್ದಾರೇನೋ, ನನ್ನ ಅಣ್ಣನೂ ಬಂದಿದ್ದಾರೇನೋ, ನನ್ನ ತಮ್ಮನೇ ಬಂದಿದ್ದಾರೇನೋ, ನನ್ನ ತಂದೆನೂ ಬಂದಿದ್ದಾರೇನೋ ಅನ್ನೋ ಭಾವನೆಯಿಂದ ನೋಡ್ತಾ ಇದ್ದೀನಿ. ನನಗೂ ಯಾರು ಇಲ್ಲ, ನನಗೆ ತಂದೆ ಇಲ್ಲ, ತಂದೆನೂ ತೀರೋದ್ರು, ತಾಯಿ ಇಲ್ಲ, ತಾಯಿನೂ ತೀರೋದ್ರು, ತಮ್ಮ ಇಲ್ಲ, ಅಣ್ಣ ಇಲ್ಲ, ಎಲ್ಲರೂ ತೀರೋದ್ರು. ನಾನು ಒಬ್ಬಂಟಿ ಆಗಿದ್ದೆ, ಒಬ್ಬಂಟಿ ಆಗಿದ್ದೆ. ಊಟಕ್ಕೆ ಬಹಳ ಕಷ್ಟಪಟ್ಟಿದ್ದೆ ನಾನು. ಅದನ್ನ ಹೇಳ್ತಾ ಇದ್ರೆ ಬಹಳ ನೋವಾಗುತ್ತೆ ಮನಸ್ಸಿಗೆ. ಆದ್ರೆ ಇವತ್ತು ಪ್ರತಿಯೊಬ್ಬೊಬ್ರು ಮನೆಯಲ್ಲೂ ತುಪ್ಪದ ಊಟ ಕೊಡ್ತಾ ಇದ್ದಾರೆ, ತುಪ್ಪದ ಊಟ ಕೊಡ್ತಾ ಇದ್ದಾರೆ.
ಗುರುಗಳೇ, ಎಲ್ಲರಿಗೂ ನೀವು ನಿಮ್ಮ ನಿಮಗೆ ಎಲ್ಲರೂ ಬೇಕು, ಎಲ್ಲರಿಗೂ ನೀವು ಬೇಕು.
ಆಮ ಹಾ
ನಾವು ನಿಮ್ಮವರು, ನೀವು ನಮ್ಮವರು. ನಮ್ಮ ನಿಮ್ಮ ಬಾಂಧವ್ಯ ತ ಈ ಸತತವಾಗಿರ್ಲಿ ಗುರುಗಳೇ.
ತಾಯಿ ನಿಜವಾಗ್ಲಮ್ಮ, ಇದ್ರಲ್ಲಿ ನಂದೇನಿಲ್ಲ ತಾಯಿ. ನಾನು ಇಲ್ಲೇನು ದೇವ್ರಲ್ಲ, ನಾ ಎಲ್ಲಿ ದೀಕ್ಷೆ ತಗೊಂಡಿಲ್ಲ. ನಾನು ರಾಯರ ಹತ್ರ ಹಿಂಗ್ ಹೋಗ್ರಿ ನಿಮ್ಗೆ ಪವಾಡ ಆಗುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಅದನ್ನ ಬಿಟ್ರೆ ನಾನು ನಿಮ್ಗೆ ಪವಾಡ ಮಾಡ್ತೀನಿ, ಬಾ ನೀವು ಮಾಡ್ಕೊಡ್ತೀನಿ, ಮಗನ ಮದುವೆ ಇಂಥದ್ದು ಏನು ಗೊತ್ತಿಲ್ಲ ನನಗೆ. ನೀವು ರಾಯರನ್ನು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ನನ್ನ ಆಸೆ ಇರೋದು ಒಂದೇ, ಪ್ರತಿಯೊಬ್ಬರು ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವರು ಫೋಟೋ ಬರ್ಬೇಕು ಅನ್ನೋದೇ ನನ್ನ ಆಸೆ. ಆದ್ರೆ ಬಂದೇ ಬರುತ್ತೆ. ಇವತ್ತು ಹೇಳ್ತಾ ಇದ್ದೀನಿ, ಮುನ್ನೂರ ಐವತ್ನಾಲ್ಕು ವರ್ಷ ಆಯ್ತು, ಇವತ್ತಿಗೂ ಜೀವಂತವಾಗಿ ಕೊಡ್ತಿದ್ದಾರೆ ರಾಯರು. ನಮ್ಮಲ್ಲಿ ಕಷ್ಟ ಏನಿದೆ, ಕಷ್ಟ ಏನಿದೆ ಅದನ್ನ ರಾಯರು ಹೋಗಿ ತಂದೆ ನನಗೆ ಕಷ್ಟ ಕೊಟ್ಟಿದ್ಯಾ, ಅದನ್ನ ಎದುರಿಸುವ ಶಕ್ತಿ ಒಂದು ಕೊಟ್ಬಿಡು ಸಾಕು. ನಿಮ್ಮ ಕಣ್ಣಿನ ನೋಟ ನನ್ನ ಮೇಲೆ ಒಂದ್ಸಲ ಆಡಿಸು ಸಾಕು. ನನಗೆ ಅಲ್ಲಿ ಹೋಗಿ ರಾಯರಲ್ಲಿ ಕೇಳ್ಕೊಂಡು ನನಗೆ ದೊಡ್ಡ ಬಂಗ್ಲೆ ಕೊಡು, ನನಗೆ ಆಭರಣಗಳು ಕೊಡು, ನನಗೆ ಕಾರ್ ಕೊಡು ಅಂತ ಕೇಳೋದು ಬೇಡ. ನಿಮ್ಮ ಕಣ್ಣಿನ ನೋಟ, ನಿಮ್ಮ ಕಣ್ಣಿನ ದೃಷ್ಟಿ ನನ್ನ ಮೇಲೆ ಒಂದ್ಸತಿ ಆಡಿಸಿ, ಒಂದ್ಸತಿ ಆಡಿಸ್ಬಿಡಿ ಸಾಕು, ಜೀವನ ಪವಾಡ ಆಗ್ಬಿಡುತ್ತೆ. ಇಷ್ಟು ಸಾಕು, ಇಷ್ಟು ಹೇಳಿದ್ರೆ ಸಾಕು. ಬನ್ನಿ, ನಾಳೆ ನನ್ನ ಜೊತೆ ಬರ್ತೀರಲ್ವಾ, ನಿಮ್ಗೆ ಗ್ಯಾರಂಟಿ ಪವಾಡ
ಹೌದು
ಎಸ್ ಗುರುಜಿ, ರೆಡಿ.
ಆಗುತ್ತೆ, ನಿಮ್ಗೆಲ್ಲರಿಗೂ ಪವಾಡ ಆಗುತ್ತೆ. ಆಯ್ತಾ? ಇವತ್ತು ಅಲ್ಲಿಂದ ಪಾಪ ಕರ್ಕೊಳ್ಳಕ್ಕೆ ಇಲ್ಲಿವರೆಗೂ ಬಂದಿದ್ದೀರಾ, ಹೌದಲ್ವಾ?
ಹೌದು ಗುರುಗಳೇ, ಹೌದು ಗುರುಗಳೇ,
ಶುಗರು ಬಿ ಪಿ ಒಂದ್ ಮಾತು ಹೇಳಿದ್ದೆ, ಶುಗರು ಬಿ ಪಿ ಏನೇ ಇದ್ರು ಟ್ಯಾಬ್ಲೆಟ್ ತಗೋಬಿಡಿ ಅವತ್ತೊಂದ್ ದಿವಸ ನೀವು,
ಹೌದು.
ಹೌದು ಗುರುಗಳೇ.
ನಿಮ್ಗೆ ಏನೂ ಆಗಲ್ಲ ನಿಮ್ಗೆ.
ಏನೋ ನಮ್ಮ ಕರ್ಮ ಎಲ್ಲ ಕಳ್ದಂಗೆ ಗುರುಗಳೇ ಇಲ್ಲಿ ಬಂದು ನಾವು
ಹೌದು ನನ್ನ ತಾಯಿ, ಹೌದು ಆಗತ್ತೆ. ಆಯ್ತು
ಎಷ್ಟು ದಿವಸದಿಂದ ಅನ್ಕೊಂಡಿರೋದು, ಫೋನಿಗೂ ಸಿಗ್ತಾ ಇಲ್ಲ ಗುರುಗಳು. ನಾವು ಏನ್ ಮಾಡಿದ್ರೆ ಸಿಗ್ತಾರೆ ಗುರುಗಳು ಅಂತ
ಇವತ್ತು ಸಿಕ್ಕಿಯಲ್ಲ ಅದಕ್ಕೆ ಇವ್ರು ಯಾಕೆ ನನಗೆ ಸೂಚನೆ ಕೊಟ್ರು ಅಂದ್ರೆ, ಯಾಕೆ ಸೂಚನೆ ಕೊಟ್ರು ಅಂದ್ರೆ, ಪವಾಡ ಆಗಿದೆ ಹೇಳ್ತಾ ಇದ್ದಾರೆ, ನನ್ಗೆ ಹಂಚ್ಕೊಳಕ್ ಆಗ್ತಾ ಇಲ್ಲ.
ನೋಡ್ತಾ ತಲೆ ಅಂತ ಐತೆ.
ಪವಾಡ ಆಗಿದೆ ಹಂಚ್ಕೊಂಡು ನಾನು ರೆಕಾರ್ಡ್ ಮಾಡಕ್ ಆಗ್ತಾ ಇಲ್ಲ ಇವಾಗ.
ಹೌದು ಗುರುಗಳೇ.
ಹಂಚ್ಕೊಳಕ್ ನಿನ್ನೆ ಕೇರಳ ಹೋದಾಗ ನನಗೆ ಮೈಯೆಲ್ಲ ರೋಮಾಂಚನ ಆಯ್ತು. ಅವ್ರ ಅಕ್ಕ ಎಮ್ಮ ಈ ಹುಡುಗಿ ಮಾತಾಡೋದು ಬೇರೆ, ಆ ಹುಡುಗಿ ಮಾತಾಡೋದು ಬೇರೆ. ಆ ಮಾತಾಡೋದು ಬೇರೆ. ಅಷ್ಟು ಅದ್ಭುತವಾಗಿ ನಡೀತಾ ಇದೆ. ನನ್ನ ಮುಂದ್ಗಡೆ ಕೂತ್ಕೊಂಡಿದ್ದಾಳೆ, ನನ್ನ ಮುಂದ್ಗಡೆ ಕೂತ್ಕೊಂಡಿದ್ದಾಳೆ. ಆಮೇಲೆ ಹೋಗಮ್ಮ, ನಿನ್ನ ನೀನು ಆಯ್ತು, ನಿನ್ನ ಹಣೆ ಬರದಲ್ಲಿ ಇತ್ತು, ನೀನು ಒಳ್ಳೆಯವನು, ಭಗವಂತ ಕರ್ಕೊಂಡ್ಬಿಟ್ಟಿದ್ದಾನೆ. ಈಗ ನಿನ್ ತಂಗಿನ ನಿನ್ ತಂಗಿನ ನೀನ್ ತಗೊಂಡೋದ್ರೆ, ನಿನ್ನ ತಂಗಿ ಗಂಡ ನೀನ್ ತಗೊಂಡೋದ್ರೆ ನಿನ್ ತಂಗಿ ವಿಧವೆ ಆಗ್ತಾರಲ್ವಾ? ಎಷ್ಟು ಸಮಾಧಾನದ ಮಾತು ಮಾತಾಡಬೇಕು, ಅವ್ರೊಟ್ಟಿಗೆ ಸಮಾಧಾನದ ಮಾತು ಮಾತಾಡಿ ಅಳುದು ಕರುದು ಮಾಡಿ ಇವತ್ತೆಲ್ಲ ಒಳ್ಳೆಯದು. ಇದೇ ರಾಯರ್ ಪವಾಡ, ಇದೇ ರಾಯರ್ ಪವಾಡ, ಇಷ್ಟೇ. ಆಯ್ತು ರವಿ, ಟೀ ಕುಡಿ ಸಾಕು.
ಏನಂತ?
ಎಲ್ಲಿಂದ?
ಶೃಂಗೇರಿ ನಮ್ಮ ಮನೆಯಿಂದ.
ಶೃಂಗೇರಿಯಿಂದ. ನೀವು ನಿಮ್ಮ ಮನೆಯಿಂದ ಮಾಡ್ಕೊಂಡ್ ಬಂದಿದ್ದೀರಾ?
ಮತ್ತೆ ಇವರು ಚಳ್ಳಕೆರೆಯಿಂದ
ಚಳ್ಳಕೆರೆಯಿಂದ.
ಚಳ್ಳಕೆರೆ.
ಹೋಳಿಗೆ ಜಾಮೂನು ತಗೊಂಡು.
ಹೋಳಿಗೆ ಜಾಮೂನು.
ಇವರು ನಿಮ್ಮ ಆಶೀರ್ವಾದ, ಇವರು ನಮ್ಗೆ ಸಿಕ್ಕರು ತುಂಬಾ.
ಅವ್ರು ಸಿಕ್ಕಿದ್ರಾ?
ನಾವು ಕವಿತಾ ರೀ, ಜಿಲೇಬಿ ಖಾರ ತಂದೀವ್ರಿ.
ಅವರು
ಏನ್ ತಂದಿದ್ದೀರಾ?
ಜಿಲೇಬಿ ಖಾರ.
ಜಿಲೇಬಿ ಖಾರ. ಅಯ್ಯೋ ನನ್ನ ತಾಯಿ,
ಇವೆಲ್ಲ ಸ್ವೀಕಾರ ಮಾಡ್ಬೇಕು ಸಂತೋಷದಿಂದ, ಖುಷಿಯಿಂದ.
ಅಯ್ಯೋ ನನ್ನ ತಾಯಿ.
ನಮ್ಮ ಸೇವೆ ಅದು ನಿಮ್ಮ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಇಲ್ಲಿ ಜಿಲೇಬಿ ಇಲ್ಲಿ ರೀ, ಜಿಲೇಬಿ ಖಾರ.
ಅಯ್ಯಯ್ಯೋ ಜಿಲೇಬಿ ಆಯ್ತು.
ಇಲ್ಲ ಜಾಮೂನು ಜಾಮೂನು ಅವ್ರಿಗೆ ಕೊಡ್ಲಿಲ್ಲ.
ಹಾ, ಇಟ್ಕೊಳ್ಳಿ. ಆಯ್ತು,
ಹಾ,
ಜಾಮೂನು
ಅದೇನು ಓಪನ್ ಮಾಡಿ, ಓಪನ್ ಮಾಡಿ.
ಓಪನ್ ಮಾಡು.
ಈ ಕಡೆ ಸೈಡ್ ಬಾ, ಸೈಡ್.
ಸ್ವಲ್ಪ ಸೈಡ್ ಬಾ.
ಜಾಮೂನು.
ಶೃಂಗೇರಿಯಿಂದ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ. ಬನ್ನಿ ಎಲ್ಲರೂ ನಮ್ಮೂರೇ. ನಡ್ರಿ ನಡ್ರಿ, ಹಂಗೆ ನಡ್ರಿ. ಹಾ ನಡ್ರಿ, ಕುತ್ಕೊಳ್ಳಿ. ಅಲ್ಲಿ ಕೊಡ್ತೀನಿ ಬನ್ನಿ. ಹಾ ಕುತ್ಕೊಂಡ್ರೆ ಅವ್ರೆಲ್ಲರೂ. ಏ ಅಲ್ಲಿ ಕಾಲಲ್ಲಿ ಅಮ್ಮ ಸ್ವಲ್ಪ ಸ್ವಲ್ಪ ನೀನು ಆ ಕಡೆ ಜರ್ಕೊಂಡ್ಬಿಡಪ್ಪ.
ಅಲ್ಲೇ ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ. ಗುರುಜಿ ಹಿಂಗೆ ಬಾಪ.
ಮತ್ತೆ ಗೌತಮಿ ಮೇಡಮ್ ಸ್ಪೂನ್ ಕೊಡಿ.
ಮೇಡಮ್ ಮೇಡಮ್ ಅಲ್ಲಿ ಸ್ವಾಮಿ ಕೊಡ್ರಿ, ಸ್ವಾಮೀಜಿ ಸ್ವಾಮೀಜಿ ಅದು ಕೊಡ್ರಿ ಮೇಡಮ್, ಆ ತಟ್ಟೆ ಕೊಡ್ರಿ.
ಗೊತ್ತಿಲ್ಲ. ಏನ?
ಹಾಂ ಇಡಿ ಇಡಿ ಸ್ವಾಮಿ ಕೊಡ್ರಿ.
ಹಾಂ, ನಮ್ಮ ಫ್ರೆಂಡ್ ಅವ್ರು ತಂದಿತ್ತು. ಸ್ವಲ್ಪ ಸೈಡ್.
ಹಂಗೆ ಹೋಗಿ
ನಾವು ಇಸ್ಕೊಂತೀವಿ ಸ್ವೀಟು.
ಹಾಂ, ಈಸ್ಕೊಳ್ಳಿ ಅಮ್ಮ, ತುಂಬ ಒಳ್ಳೆಯದು.
ನನಗೆ
ಬರ್ರಿ.
ಪಕ್ಕ ಪಕ್ಕ ಅಲ್ಲೇ ನಿಂದ್ರ, ಅಲ್ಲೇ ಓಡಾಡ್ಬೇಡ. ಅಲ್ಲಿ ಕೆಳಗೆ ಕೆಳಗೆ ಮೊಸರು ಐತೆ ಚೆಲ್ಬಿಟ್ಟಿಗೆ.
ನೀವು ನೀವು
ನೀವು ಮತ್ತೆ ನೀಡ್ ಕೊಡಲ್ಲ. ಒಂದ್ ಸ್ವೀಟ್ ಅಪ್ಪಾಜಿ, ನಂಗೆ ಸ್ವೀಟ್ ಕೊಡಿ.
ಮೇಡಮ್ ಹಿಂಗೆ ಸರ್ ಬರ್ರಿ.
Thank you.
ಈ ಕಡೆ ಬನ್ನಿ ಇವ್ರೇ.
ನಿಮ್ಮೊಂದು ಸೇವೆ ಮಾಡಕ್ಕೊಂದು ಭಾಗ್ಯ ಸಿಗ್ತದೆ.
ಬರ್ರಿ ಬರ್ರಿ.
ಎಲೆ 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 ಎತ್ಬಿಡಿ ಇದು.
ಆ ಕಡೆ ಹೋಗ್ತಾರೆ.
ಕೊಟ್ಟರೆ ನಾವು ಕೊಡ್ತೀವಿ.
ಆಯ್ತಾ? ಆಯ್ತು, ಕೊಡಿ ಕೊಡಿ, ಸಾಕು ಸಾಕು, ಆಯ್ತು ಕೊಡಿ.
ಈ ಕಡೆ ಬರ್ರಿ. ಮೇಡಮ್ ಎಲ್ಲ ಒಟ್ಟು ನೀವು ಏನು ಬೇಕನ್ಸುತ್ತೆ ಕೇಳಿ ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಗೌತಮಿ ಮೇಡಮ್ ಒಂದು ನಿಮಿಷ.
ಹೋಗಿ ಮೇಡಮ್
ಅಮ್ಮ ಚೂರು.
ನೋಡ್ರಿ.
ಅವ್ರಿಗೆ ಕೇಳಿ ನೀಡ್ರಿ.
ಇದು ತಗೋ.
ಒಂದಿಬ್ರು ಮೂವರು ಓಡಾಡ್ಬೇಕಲ್ಲಿ.
ನೀಡಿದಾರ?
ಎಲ್ರು
ಇಲ್ಲ, ಆ ಕಡೆ ಹೋಗಿ ನೀನು.
ಈ ಎಕ್ಸ್ಪರ್ಟ್ ಬಿಡಿ, ಈ ಅಮೌಂಟ್
ಅಕ್ಕ, ಹಾ, ಅಲ್ಲ, ಈ ಕಡೆ ಹಚ್ಚಿಲ್ಲ, ಆ ಕಡೆ ಹಚ್ಕೊಂಡು.
ಚಾಪೆ ಚಾಪ್ ಒಂದು ಬೆಡ್ಶೀಟ್ ಕೊಡಿ ಸರ್.
ಆಯ್ತು, ಓದ್ಕೊಳ್ಳಿ, ಓದ್ಕೊಳ್ಳಿ.
ಒಂದು
ಅದೇನು ಬೇಡ, ಅದೇನು ಬೇಡ.
ನೀರು ಸ್ವಾಮಿ ಒಂದು ತಗೊಂಡು.
ಕರ್ಮ ಕರ್ಮ ಬಿಡಕ್ಕಾಗಲ್ಲ. ಇರ್ಲಿ, ತೆಗಿಬಾರ್ದು ಇವಾಗ. ಇವಾಗ ಇರ್ಲಿ. ಇವಾಗ ತೆಗಿಬಾರ್ದು ಹಂಗ ದಯವಿಟ್ಟು ಈಗ. ಅಲ್ಲ, ನೀವು ಪ್ರೀತಿಯಿಂದ ಹಾಕ್ತೀರಾ? ಯಾಕಂದ್ರೆ ಕರ್ಮ ಬಿಡಬಾರ್ದು ನಾವು.
ಅಲ್ಲ, ಈ ಬಾಕ್ಸ್ ತೆಗೆದು ಬಿಡ್ರಿ, ಅವ್ರಿಗೆ ಊಟ ಮಾಡಕ್ ಸರಿ ಹೋಗಲ್ಲ.
ಬಾಕ್ಸ್ ತಗೊಂಡ್ ನಿಂತು, ಆ ಬಾಕ್ಸ್ ತಗೊಂಡ್.
ಹ್ಮ್, ಪಾಪ ಅವ್ರಿಗೆ ಎಲ್ಲ.